ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. Friends, ಇವತ್ತು ಸ್ಯಾಟರ್ಡೇ. ಈಗ ನಾನು ಮಾರ್ನಿಂಗೇ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇದು ಕಂಪ್ಲೀಟ್ ಫ್ಯಾಮಿಲಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾನು ರೆಡಿ ಆಗಿದ್ದೀನಿ. ಆ್ಯಂಡ್ ಈಗ ನಾನು, ಲಡ್ಡು, ಗುಡ್ಡು ಎಲ್ಲ ಆ ದೊಡ್ಡಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಿನಿ ವ್ಲಾಗ್ಸ್ ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದಾಗಿದ್ದರೆ ಗೊತ್ತಿರುತ್ತೆ. ಅಕ್ಕನ ಎರಡನೇ ಮಗಳದ್ದು Half saree function ಇದೆ. ಸೊ ಇವತ್ತು ನಾಳೆ ಕಂಪ್ಲೀಟ್ಲಿ. ಹಾಗಾಗಿ ಮಸ್ಟ್ ಆ್ಯಂಡ್ should ನಾನು ಹೋಗಲೇಬೇಕು, because ಒಂದಷ್ಟು ಶಾಪಿಂಗು, ಆಮೇಲೆ ಇವತ್ತು ಈವ್ನಿಂಗ್ ಮೆಹಂದಿ ಎಲ್ಲ ಇದೆ. ಸೊ ಅದನ್ನ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ. ಹಾಗಾಗಿ ನೋಡ್ಬೋದು, ಪ್ಯಾಕಿಂಗ್ ಎಲ್ಲನೂ ಕೂಡ ನಾನು ಮಾಡ್ಕೋತಾ ಇದ್ದೀನಿ ಸಣ್ಣ ಪುಟ್ಟದಾಗಿ. ಆಲ್ರೆಡಿ ಲಡ್ಡು ಬುಡ್ಡುದಾಗಿದೆ. ನಂದು ಸ್ಯಾರಿ, ಒಂದಷ್ಟು ಡ್ರೆಸ್ ಎಲ್ಲನೂ ಪ್ಯಾಕ್ ಮಾಡಬೇಕು ಅಷ್ಟೇ. ಸೊ ಇವತ್ತಿನ ಬ್ಲಾಗ್ ಫುಲ್ಲಾಗಿ ನೀವು ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. And let's start the vlog.
ಸಣ್ಣ ಪುಟ್ಟ ಪ್ಯಾಕಿಂಗ್ ಎಲ್ಲ ಮಾಡಾದಮೇಲೆ ರಾಜು ನಮ್ಮನ್ನು ಕರ್ಕೊಂಡೋಗಿ ಅಕ್ಕನ ಮನೆ ಹತ್ರ ಡ್ರಾಪ್ ಮಾಡ್ತಾರೆ. Because ಅಲ್ಲಿಂದ ನಾನು ನನ್ನ ಸೆಕೆಂಡ್ ಸಿಸ್ಟರ್ ಮಗಳನ್ನ ಕರ್ಕೊಂಡು ಅಲ್ಲಿಂದ ಗಗನ ಮನೆ ರೀಚ್ ಆಗಬೇಕು ಅಂತ ಇದು ನಮ್ಮ ಪ್ಲ್ಯಾನ್ ಆಗಿತ್ತು. ಸೊ ಅಲ್ಲಿಂದ ಅಕ್ಕನ ಮನೆ, ಹೊಸ ಮನೆಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಕೆಲವೊಬ್ಬರು ತುಂಬ ಜನ ಅಕ್ಕನ ಮನೆ ಗೃಹ ಪ್ರವೇಶದ ವ್ಲಾಗನ್ನು ನೋಡಿ ಇಷ್ಟಪಟ್ಟಿದ್ರಿ. ಆ್ಯಂಡ್ ನಮ್ಮ ಫ್ಯಾಮಿಲಿ ಎಲ್ಲರೂ ಇಷ್ಟ ಆಯಿತು ಆ್ಯಂಡ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಕೂಡ ಕಾಮೆಂಟ್ ಮಾಡಿದ್ರಿ. So thank you so much. So ಅಲ್ಲಿಂದ ಅಕ್ಕನ ಮನೆ ರೀಚ್ ಆಗಿ ಅಲ್ಲಿ ಅಕ್ಕ ನಮಗೆ ಲಂಚ್ ಕೂಡ ಅಲ್ಲೇ ಪ್ರಿಪೇರ್ ಮಾಡಿದ್ಲು. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಅಲ್ಲಿಂದ ನಾವು ಆಟೋದಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತಿದ್ವಿ. ಆ್ಯಂಡ್ ಕೆಲವೊಬ್ಬರು ಅಕ್ಕನ ಮನೆಯ ಹೊಸ ಮನೆ ಹೋಮ್ ಟೂರ್ ಕೂಡ ಮಾಡಿ ಅಂತ ಕೇಳಿದ್ರಿ. ಸೊ ಡೆಫಿನೆಟ್ಲಿ ಮಾಡ್ತೀನಿ. ಆ್ಯಂಡ್ ಈಗೇನು ನೀವು ನೋಡ್ತಿದ್ರೆ ಇದು ಅವರ ಕಂಪ್ಲೀಟ್ ಲಿವಿಂಗ್ ರೂಮ್. ಸೊ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಬಟ್ ನಾವು ರೀಸೆಂಟಾಗಿ ಗೃಹ ಪ್ರವೇಶ ಆದಮೇಲೆ ಹೋಗಿದ್ರಿಂದ ಸೊ ಎಲ್ಲ ಖಾಲಿ ಖಾಲಿ ಇದೆ. ಬಟ್ ಈಗ ವೆಲ್ ಆರ್ಗನೈಸ್ಡ್ ಆಗಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಹೋಮ್ ಟೂರನ್ನು ಶೇರ್ ಮಾಡ್ತೀನಿ, ಆಯಿತಾ?
Friends, we are going to
So ನಾವು
Welcome. ನಮ್ ದೊಡ್ಡಮ್ಮ ಮನೆಗೆ ಹೋಗ್ತಿದೀವಿ.
ಹೌದು.
ಅದೆಲ್ಲ ಫುಲ್ ಮಜಾ ಮಜಾ ಮಜಾ.
ನೋಡಿ ನೋಡು ನೋಡು, ಏನದು? ಎಲ್ಲಿಗೆ ಹೋಗ್ಬೇಕು? ಇಲ್ಲಿ ನೋಡು, ಹಾಯ್ ಮಾಡಿ ಎಲ್ರಿಗೂ. ಏನದು? ಕೊಡು ಲಡ್ಡು. ಬಾಯಲ್ಲಿ ಇಟ್ಕೊಂಬಾರ್ದು. ಅಯ್ಯಯ್ಯೋ, ಸಿಕ್ಕಿದ ತಕ್ಷಣ ಕೈ ಕಟ್ಟುಬಿಟ್ಟ. ಹ್ಯಾಪಿ. ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇರೋದೀಗ?
ಸೊ ದೊಡ್ಡಮ್ಮ ಮನೆಗೆ ಹೋಗ್ತಿದೀವಿ ಫ್ರೆಂಡ್ಸ್. ಆಮೇಲೆ ಬೆಳ್ಳುಳ್ಳಿ ಕಬಾಬ್ ಚಟಪಟ ಚಟಪಟ.
ನೋಡು, ಬೆಳ್ಳುಳ್ಳಿ ಕಬಾಬ್ ಚಟಪಟ ಚಟಪಟ. One more, one more.
One more, one more piece ಬೆಳ್ಳುಳ್ಳಿ ಕಬಾಬ್.
ಯಾರಮ್ಮ? ನಮ್ಮ ಏಯ್, ಸುಮ್ಮನೆ.
ಪ್ರಾಮಿಸ್.
So finally we reached, and ಆಟೋದವ್ರು ನಮಗೆ ತುಂಬ ಮೋಸ ಮಾಡಿದ್ರು. ಮನೆ ತನಕ ಬಿಡಲೇ ಇಲ್ಲ. ಅರ್ಧ, ಅಯ್ಯೋ, ಒಂದು ನಿಮಿಷ ಕಾರ್ ಹೋಗ್ಬಿಡ್ಲಿ. ಅರ್ಧ ಏರಿಯಾಗೇನೆ ಬಿಟ್ಟು, ಅಂದರೆ ಅರ್ಧ ರೋಡ್ಗೆನೆ ಬಿಟ್ಬಿಟ್ಟು ಫುಲ್ ಅಮೌಂಟ್ ತೊಗೊಂಡಿದ್ದಾರೆ. ಸೊ ಈ ಓಲೋದವ್ರನ್ನ ಜಾಸ್ತಿ ನಂಬಾರ್ದು. ಒಬ್ಬೊಬ್ರು ಇರ್ತಾರೆ, ಮಕ್ಕಳು ಇದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ ನಮ್ಮ ಒಂದು ಡೆಸ್ಟಿನೇಷನ್ ಇರೋರ್ಗೂ ಬಿಡ್ತಾರೆ. ಒಬ್ಬೊಬ್ರು ನೋಡಿ ಹಿಂಗೆ ಮೋಸ ಮಾಡಿಬಿಡ್ತಾರೆ. ಸೊ 400 ರುಪಿ ಪೇ ಮಾಡಿದ್ದೀವಿ ಈಗ ನಾವು ಸರ್ಜಾಪುರದಿಂದ ಎಲೆಕ್ಟ್ರಾನಿಕ್ ಸಿಟಿಗೆ.
ಸಮ್ how ಆಟೋದಲ್ಲಿ ನಮ್ಮ ಟ್ರಾವೆಲ್ ಮುಗೀತು ಆಯಿತಾ. ಸೊ ಬೇಗನೆ ಬಂದು ರೀಚ್ ಆದ್ವಿ ನಾವು ಒಂದು 2:30 3 ಗಂಟೆಗೆಲ್ಲ. ಸೊ ಇವಳೇ ನೋಡಿ ದೀಕ್ಷಾ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇವಳ ಮೇಲೂ ಕೂಡ ಇರಲಿ ಆಯಿತಾ. ಸೊ ಹೋಗಿದ ತಕ್ಷಣ ಇನ್ನೇನು ನಾವು ಶಾಪಿಂಗ್ ಹೊರಡಬೇಕು. ಬಿಫೋರ್ that ಅಕ್ಕನ ಮನೇಲಿ ಲಂಚ್ ಮುಗಿಸ್ಕೊಂಡು ಬಂದಿದ್ದರಿಂದ ಇಲ್ಲಿ ದೊಡ್ಡಕ್ಕ ಮನೇಲಿ ಸ್ವಲ್ಪ ಕಾಫಿ ಮಾತ್ರ ನಾನೇ ಮಾಡಿದೆ, ತುಂಬ ಸ್ಟ್ರಾಂಗ್ ಆಗಿತ್ತು ಅಂತ ಹೇಳಿ ಎಲ್ರಿಗೂ ಇಷ್ಟ ಆಯಿತು. ಸೊ ಎಲ್ಲರೂ ಕಾಫಿ ಕುಡಿದು ಇನ್ನೇನು ನಾವು ಹೊರಡ್ತಾ ಇದ್ದೀವಿ ಚಿಕ್ಕಪೇಟೆಗೆ. ಆ್ಯಂಡ್ ಚಿಕ್ಕಪೇಟೆ ಪ್ಲೇಸನ್ನೇ ನಾವು ಏನಕ್ಕೆ ತುಂಬ ಒಂದು ಫಂಕ್ಷನ್ಸ್ ಆಗಲಿ, ಏನೇ ಒಂದು ಸೆರೆಮನಿ ಆಗಲಿ ನಾವು ಚೂಸ್ ಮಾಡಬೇಕು, ಅಲ್ಲಿ ಏನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ the best place, ನಮ್ಗೆ ಏನು ಬೇಕೋ ಲಿಸ್ಟಲ್ಲಿ ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ it's a favourite place kind of. ನಾವು JP Nagar, Commercial Street, Malleshwaram ಎಲ್ಲನೂ ಅವ್ರವ್ರಿಗೆ ನಿಯರ್ ಬೈ ಇರುವಂತಹ ಶಾಪಿಂಗ್ ಪ್ಲೇಸ್ಗೆ ಅಫ್ಕೋರ್ಸ್ ಖಂಡಿತವಾಗ್ಲೂ ಹೋಗ್ತೀವಿ. ಬಟ್ ನಮಗೆ the best ಯಾವಾಗಲೂ ಚಿಕ್ಕಪೇಟೆ. ಸೊ ಹಾಗಾಗಿ ನಾವು ಇಲ್ಲಿ ಹೋಗ್ತಿದ್ದೀವಿ.
ಸೊ ಬುಡ್ಡುನಂತೂ ತುಂಬ ಎಂಗೇಜ್ ಮಾಡೋದು ಕಷ್ಟ ಆಗ್ತಿತ್ತು. ಬಟ್ ಎನಿವೇಸ್ ಅವ್ನಿಗೇನಾದರೂ ಫುಡ್ ಕೊಟ್ಟರೆ ಅಥವಾ ಸ್ನ್ಯಾಕ್ಸ್ ಕೊಟ್ಟರೆ ತಿಂತಾ ಕೂತ್ಕೋತಾನೆ. ಸೊ ಅಷ್ಟು ಬಿಟ್ವಿನಲ್ಲಿ ನಾನು ಎಲ್ಲ ಶಾಪಿಂಗನ್ನು ಮಾಡ್ಕೋತಾ ಇದ್ದೆ. ಆ್ಯಂಡ್ ಈ ಒಂದು ಶಾಪ್ ನಾವು ಫಸ್ಟ್ ಹೋಗಿದ್ದು, ಇದು ಬಂದು ರಾಜಾ ಮಾರ್ಕೆಟಿಂದ 1 ಮೀಟರಲ್ಲಿ ಅಷ್ಟೇ ಇದೆ. ಸೊ ರೈಟ್ ಸೈಡ್ಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿಯಾಗಿ ಎಲ್ಲ ತಿಂಡಿಗಳು ಅಂತಲೇ ಹೇಳ್ಬೋದು.
ಪಪ್ಪುದು ತಾನೇಣ್ಣ?
ಹೌದು, ಕಡಲೆ.
ಇದು ಕಡಲೆ ಬೀಜದ್ದು.
ಕಡಲೆ ಬೀಜ ಇಲ್ಲ, ಇಲ್ಲಿ ಇದೆ.
ಇದು ಕೊಡು.
ನಾನು ಈ ಸೈಜಲ್ಲೇ, ಅದೇ ಸೈಜಲ್ಲಿ ಅಂದ್ರೆ ಕಡಲೆ ಬೀಜ, ಎಳ್ಳು, ಪುರಿ ಕೊಡ್ತೀನಿ.
ಮತ್ತೆ ಇದೇ ಕೊಟ್ಬಿಡಿ.
ಗೋಪುರಗಳು ಬೇಕಾ ಇಲ್ಲ ಉಂಡೆನೇ ಇಲ್ಲ ಮೇಡಮ್?
ಉಂಡೆನೇ ಇರಲಿ.
ಉಂಡೆನೇ ಇರಲಿ. ತಿರ್ಗಾ ಇದು ಕೊಟ್ಬಿಡಿ.
ಕಡಲೆಪುರಿ.
ಕಡಲೆ
ಶೇಕ್ ಮಾಡಬೇಡ ಬಿಡು.
ಎಳ್ಳ?
ಅದೇ ಥರದ ಬ್ಲ್ಯಾಕ್ ಅಣ್ಣ.
ಬ್ಲ್ಯಾಕ್ ಚಿಕ್ಕಮಗಳೂರು ಬರುತ್ತೆ ಮೇಡಮ್, ಈ ಸೈಜಲ್ಲಿ ಸಿಕ್ಕಲ್ಲ. ಇಲ್ಲ ಅಂದ್ರೆ ಗೋಪುರ ಕೊಡಿ ಅಂದ್ರೆ ಒಂದು ತಟ್ಟೆ ಗೋಪುರ ಕೊಡ್ತೀನಿ ನಿಮಗೆ. 1.5 ಕೊಡಿ.
ಬೋರ್ಗಳು ಕೊಟ್ಟರೆ ತಿಂತೀನಪ್ಪ ನಾನು.
ಇದು ಗೋಪುರ ಕೊಡಿ ಅಂದ್ರೆ ಬ್ಲ್ಯಾಕ್ ಅಲ್ಲಿ ಬೇಕಾದ್ರೆ ಗೋಪುರ.
ನೋಡ, ಈ ಥರದಂತೆ ಗೋಪುರದ್ದು ಬ್ಲ್ಯಾಕ್. ಇಲ್ಲ, ಇದ್ರದ್ದು ಬ್ಲ್ಯಾಕ್ ಬೇಡ, ಇದನ್ನ ತಗೋಬೋದು.
ಹಾಂ.
ಬೇಕಾದ್ರೆ ಇದನ್ನ ಗೋಪುರದ್ದು ಬೇರೆ ಏನಾದ್ರು ತಗೊಳ್ಳೋಣ.
1.5.
ಅದು ಬೇಡ ಅಂದ್ರೆ ಇಟ್ಬಿಡ್ಲಾ?
ಬೇಡ, ಇದು ಇಲ್ಲೇ ಐತಲ್ಲ ಎಳ್ಳು ನೋಡು.
ಹಾ, ಸರಿ.
ಎರಡು ಇದು ತೋರ್ಸೋದು ತಟ್ಟೆಲಿ ಒಂದು ತಟ್ಟೆ.
ಈಗ ಇದು ನೋಡಿ, ಇಲ್ಲಿ ತಗೋ.
ಕಾಯಿ.
ಇದೆಲ್ಲ ಏನಣ್ಣ?
ಚಕ್ಲಿ ಬೌಲ್ಸ್ ಇದು. ಬೇಕಾದ್ರೆ ಈ ಥರ ಡ್ರೈ ಫ್ರೂಟ್ಸು, ಚಾಕ್ಲೇಟ್ಸು ಈ ಥರ ಏನಾದ್ರು ಹಾಕಿರ್ಬೋದು.
ಅಣ್ಣ, ಇದೆಲ್ಲ ಬೇಡ, ನಾವು ಹೊಸ್ತಿಗೆ ಈ ಥರ ಇಡಲ್ಲ ನಾವು.
ಮದುವೆ ಆದ್ಮೇಲೆ ಉಸ್ಕಿಗ
ಇಲ್ಲ ಇಲ್ಲ, ಚಿಕ್ಕದು Half saree.
ಚಿಕ್ಕ ಮಗು ಮೇಲೆ.
ಇಡ್ಬೋದಲ್ಲ, ಅದೆಲ್ಲ ಚೆನ್ನಾಗಿರುತ್ತಲ್ಲ. ಇಲ್ಲ ಅಲ್ಲೇ.
ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಮೇಡಮ್, ಹೆಂಗೆ 8 ಬೇಕಾ ಹೆಂಗೆ ಮೇಡಮ್?
8 ಕೊಟ್ಬಿಡಿ ಅಣ್ಣ.
ತುಂಬಾ ಚೆನ್ನಾಗಿದೆ. ಅಲ್ಲೇ ಇರ್ಬೇಕಮ್ಮ ಬುಡ್ಡು. ಅಣ್ಣ, ಈ ಥರ ಪ್ಲೇಟ್ ಸಿಗುತ್ತಾ?
ಇಲ್ಲ ಅಲ್ಲ, ಖಾಲಿ.
ಸೊ ಪ್ಲೇಟ್ ತಗೋತೀವಂದ್ರು ರಾಪರ್.
ನೀರಿದೆ ಅಣ್ಣ ಕುಡಿಯೋಕೆ ಸ್ವಲ್ಪ?
ಸ್ವಲ್ಪನೇ ಬಿಡು, ಅಲ್ಲಿಗೆ.
ನಾವು ತಟ್ಟೆ ತಗೋತೀವಿ ಬಿಡಿ ಅಣ್ಣ, ಅದನ್ನ ತಗೊಳ್ಳಿ.
ಇಲ್ಲಿ ನೋಡ್ ಬಾಯ್, ಚಕ್ಲಿ ಈ ತರ ಮಾಡ್ತಾ ಇದಾರೆ.
ಹಾಂ, ಸರಿ. ತಗೋಪ್ಪ. ಚೆನ್ನಾಗಿದೆ. ಇವಾಗ ಇದೇನು ಬೇಕಾ ಇದು ಈ ಥರ ಚಕ್ಲಿ? ಇರ್ಲಿ, ಇರ್ಲಿ ಬಿಡಿ.
ಇರ್ಲಿ ಬಿಡು.
ಕರ್ಜಿಕಾಯಿ ತಗೊಂಡಾ?
ಇನ್ನ ಇಲ್ಲ.
ಅದು ಕೊಟ್ಬಿಡಿ ಅಣ್ಣ ಒಂದು.
ಎಷ್ಟು?
ಎಲ್ಲ ಹಿಡಿಯುತ್ತಾ?
ಹ್ಞೂ.
ಹಾಂ, ಆಯ್ತು ಇಡಿ. ಸಕ್ಕರೆ ಚೂಡಿಯುತ್ತಾ ಇದು?
ಇಡಿ ಇಡಿ, ಫಿಲ್ ಮಾಡಿ, ಫಿಲ್ ಮಾಡಿ.
8 ಹಿಡಿಯುತ್ತಾ?
ಹಾಂ, ಅದು ನಿಲ್ಲಿಸ್ತೀನಿ. ಅದ್ರ ಮೊದಲಿಗೆ ಇದು ಕೊಡಿ, ಅಲ್ಲಿ ಕೊಡಿ, ಸಕ್ಕರೆ ಕೊಡಿ.
ಹಾಂ, ಸರಿ ಆಯ್ತು.
ಈ ನಮ್ದು ಬ್ಯಾಗ್ ಇದೆ ಅಣ್ಣ, ಬ್ಯಾಗ್ ತೋರ್ಸಪ್ಪು.
ನಿಧಾನ.
ಏ, ಈ ಅವ್ರದ್ದು ಅವ್ರು ಪ್ಯಾಕ್ ಮಾಡಲಿ, ಆಮೇಲೆ ನಾವಿದ್ ಬ್ಯಾಗಲ್ಲಿ ಇಟ್ಕೊಳ್ಳೋಣ, ಅವ್ರಿಗೆ ಗೊತ್ತು.
ಇನ್ನೇನಂತಿ ತಗೋಬೇಕು?
ಅದೇ ಆ ಥರದ ಪ್ಲೇಟ್ಸ್ ತಗೊಳ್ಳೋಣ, ಹಣ್ಣು
ಅಲ್ಲಿ ಹಣ್ಣುಗಳು ತಗೋಬೇಕು ನಾವು.
98.
ತಗೊಳ್ಳೋಣ, ಬಳೆ ತಗೊಳ್ಳೋಣ ಅಷ್ಟೇ. ಮತ್ತೆ ಬ್ಲೌಸ್ ಪೀಸ್ ತಗೋಬೇಕಾ?
ಹಣ್ಣುಗಳು ತಗೋಬೇಕು.
ಟೊಮೊಟೊ ತೊಕ್ಕು, ಬೆಳ್ಳುಳ್ಳಿ, ಆನಿಯನ್ ತೊಕ್ಕು ಎಲ್ಲ ತರಾನು ಸಿಗುತ್ತೆ.
ಕೊತ್ತಂಬರಿ ಸೊಪ್ಪು, ಆನಿಯನ್ ತೊಕ್ಕು. ಏನ್ ತಗೋ? ಏ, ಅದೆಲ್ಲ ಸ್ವಲ್ಪ ಅನ್ನಗಳಿಗೆ ಹಾಕೊಂಡು ತಿನ್ನೋದೇ ಅದು ಎಮರ್ಜೆನ್ಸಿ.
ಬೇಕಾದ್ರೆ ಎಮರ್ಜೆನ್ಸಿ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಯೂಸ್ ಮಾಡುತ್ತೆ.
ಪುಡಿ ಕೂಡ ಹಾಕೊಂಡು ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾರೆ ಕಲ್ಸ್ಕೊಂಡು ತೊಕ್ಕು ತರ.
ತಿಂತಾರೆ.
ಇದು ಓಪನ್ ಮಾಡಿ ನೋಡ್ಬೋದಾ?
ಇಲ್ಲ, ಸೀಲ್ಡ್ ಇರುತ್ತೆ.
ಫೀಲಿಂಗ್ ಖಾಲಿ.
ಸೊ ಈ ಒಂದು Half saree function ಅಂತ ಬಂದಾಗಲೇ ನಮಗೆ ಫಸ್ಟ್ ಪ್ರಿಯಾರಿಟಿ ಈ ಒಂದು ಪದಾರ್ಥಗಳನ್ನೆಲ್ಲ ತೊಗೊಳ್ಳೋದು ಅಂತಲೇ ಇರುತ್ತೆ. ಸೊ ಹಾಗಾಗಿ ನಮಗೆ ಬೆಸ್ಟ್ ಶಾಪ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ಸೊ ವಿತಿನ್ 5K ಒಳಗಡೆನೆ ನಾವು ಶಾಪಿಂಗ್ ಮಾಡಿದ್ವಿ. ಏನೇನು ಬೇಕೋ ಅದನ್ನು ಎಲ್ಲನೂ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಎಲ್ಲನೂ ಹೋಮ್ ಮೇಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ವೆಲ್ ಪ್ಯಾಕಿಂಗ್ ಕೂಡ ನಮಗೆ ಮಾಡಿಕೊಟ್ರು.
ತಗೊಳ್ಳೋಣ ಬೇಡವಾ? ಚೌಲಿ ಹಾಕೋಣ ಅಂತ ಹಿಂಗೆ ಮೇಲೆ.
ಯೂಟ್ಯೂಬ್, ಯೂಟ್ಯೂಬ್.
ए पे बड़ा बड़ा शॉप के में विडियो करता है तुम क्या भैया बाविला ಬೇಡ.
ಅಲ್ಲಿಂದ ನಾವು ಬಂದಿದ್ದು ಈ ಒಂದು ಬ್ಯಾಂಗಲ್ ಶಾಪ್ಗೆ. ಸೊ ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಷ್ಟೇನೂ ಅವ್ರು ಅವಕಾಶ ಕೊಡಲಿಲ್ಲ. ನಿಮ್ಗೆ ಏನು ಬೇಕೋ ಕ್ಲಿಪ್ಪಿಂಗ್ಸ್ ಅದನ್ನು ಮಾತ್ರ ತೊಗೊಳ್ಳಿ ಮ್ಯಾಮ್ ಅಂತ ಹೇಳ್ತಿದ್ರು. ಸೊ ನಂಗೆ ಅಲ್ಲಿ ಅನ್ನಿಸ್ತು, ಸೊ ನಾವು ಆಲ್ ಆಫ್ ಅ ಸಡನ್ ನಾವು ಕ್ಯಾಮ್ರಾ ತೊಗೊಂಡೋಗಿ ವಿಡಿಯೋ ಮಾಡ್ಕೋತೀವಿ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಯಾಕೆ ಏನು ಅಂತೆಲ್ಲ ಕೇಳ್ತಾರೆ. ಬಟ್ ನನಗೆ ಅನ್ಸಿದ್ದೇನು ಗೊತ್ತಾ, ಏನು ವಿಡಿಯೋ ಮಾಡ್ಕೊಂಡ್ಬಿಟ್ರೆ ಏನು ಅಂತದ್ರಲ್ಲಿ ಏನಿರುತ್ತೆ, ಸೊ ನಾವೊಂದೊಬ್ರಿಗೆ ವಿಷಯ ತಾನೇ ಮುಟ್ಟಿಸ್ತೀವಿ ಅಂತ ಅನ್ನಿಸ್ತಿತ್ತು. ಬಟ್ it's okay, ಅವರ ಒಂದು ರೀತಿ ಕೂಡ ನಾವು ಅಕ್ಸೆಪ್ಟ್ ಮಾಡಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ.
ಇದು ಏನಣ್ಣ ಮೆಟಲ್ಲ
ಇದೆಲ್ಲ ಕರೆಕ್ಟ್.
ರೇಟಾ? ಚೆನ್ನಾಗಿದೆ. ಆಕ್ಚುಲಿ ನಾವು ಇದು ಅವಳ ಸ್ಯಾರಿ ಕಲರ್ ತಗೋಬೇಕು, ಚೆನ್ನಾಗಿದೆ.
ಅಲ್ಲಿಂದ ನಾವು ಬಂದಿದ್ದು ಫ್ರೂಟ್ಸ್ ಎಲ್ಲ ಆರ್ಗನೈಸ್ ಮಾಡಿರುವಂತಹ ಪ್ಲೇಸ್ಗೆ. ಸೊ ತುಂಬ ರೀಸನಬಲ್ ಆಗಿ ಸಿಗುತ್ತೆ. ಸೊ ಇದೂ ಕೂಡ ಚಿಕ್ಕಪೇಟೆಲ್ಲೇ. ಆ್ಯಂಡ್ ಆಲ್ಮೋಸ್ಟ್ ನಾವು ಶಾಪಿಂಗ್ ಮಾಡಿದ ಎಲ್ಲ ಶಾಪ್ಸು ಬಂದು ಮೇನ್ ರೋಡಲ್ಲೇ ಸಿಗುತ್ತೆ. ಸೊ ಫ್ರಂಟಲ್ಲೇ ಸಿಗುತ್ತೆ. ಆ್ಯಂಡ್ ನನಗೆ ಶಾಪ್ಸ್ ನೇಮ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ಶಾಪ್ಸ್ ಬಂದು ಮೇನಲ್ಲೇ ಇರುತ್ತೆ. ಸೊ ಜಾಸ್ತಿ ನಾವು ಇನ್ಸೈಡ್ ಹೋಗಿ ಸರ್ಚ್ ಮಾಡಿ ಶಾಪಿಂಗ್ ಮಾಡಬೇಕನ್ನೋ ಒಂದು ತಲೆನೋವು ಇರೋದಿಲ್ಲ.
ಅಡಿಕೆ ಕೊಡಿ ಅಣ್ಣ. ಅಡಿಕೆ ಎಷ್ಟು? ಅಡಿಕೆ ಎಷ್ಟು?
100 ಗ್ರಾಮ್ 80 ಇದೆ, 90 ಇದೆ. ಕಾಲ್ ಕೆಜಿ 200, 220.
80 ರೂಪಾಯಿಗೆ ಕೊಡಿ ಅಣ್ಣ.
ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಶಾಪಿಂಗ್ ಮಾಡ್ತಾ ಹತ್ತತ್ರ 8 ಗಂಟೆನೇ ಆಗೋಗಿತ್ತು. ಸೊ ನಾವು ಫೈನಲಿ ಪ್ಲ್ಯಾನ್ ಮಾಡಿ ನಮ್ಮ ಏರಿಯಾ ಸೈಡ್ ಹೋಗ್ಬೇಡ ಔಟ್ ಆಫ್, ಸೊ ಅದಾದಮೇಲೆ ನಾವು ಅಲ್ಲಿ ಏನು ಶಾಪ್ಸ್ ಇರುತ್ತೋ ಅಲ್ಲೇ ಪರ್ಚೇಸ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಸೊ ಬಂದು ಅಲ್ಲಿ ಒಂದಷ್ಟು ಶಾಸ್ತ್ರಕ್ಕೆ ಬೇಕಾಗಿರುವಂತಹ ಫ್ರೂಟ್ಸ್, ಎಲೆ ಅಡಿಕೆ ಮತ್ತಷ್ಟು ಏನೆಲ್ಲ ಮಿಸ್ ಮಾಡಿದ್ವು ಅದನ್ನೆಲ್ಲನೂ ಶಾಪಿಂಗ್ ಮಾಡಿ ಸೊ ಫೈನಲಿ ದೀಕ್ಷೆಗೂ ಕೂಡ ಮಾರ್ನಿಂಗ್ ವೇರ್ ಮಾಡೋದಕ್ಕೆ ಒಂದು ಬ್ಯೂಟಿಫುಲ್ ಆದಂತಹ ಡ್ರೆಸ್ ಕೂಡ ನಾವು ಶಾಪಿಂಗ್ ಮಾಡಿದ್ವಿ. ಆಲ್ಮೋಸ್ಟ್ ಆ ದಿನ ನಮ್ಗೆ ಅನ್ಸಿದ್ದು ಏನು ಅಂತಂದರೆ ಸಿಕ್ಕಾಪಟ್ಟೆ ಎಲ್ಲ ರೇಟು ನಾವು ಬಾರ್ಗೇನ್ ಮಾಡಿದ್ರು ಅವ್ರು ಕೊಡಲ್ಲ ಅಂತಲೇ ಹೇಳ್ತಾಯಿದ್ರು. ಮೇ ಬಿ ವೀಕೆಂಡ್ ಆದರೂ ಆಗಿರುತ್ತೆ. ಸೊ ಸುಮಾರು ಶಾಪ್ಗಳಲ್ಲಿ ನಾವೇನಾದರೂ ಪರ್ಚೇಸ್ ಮಾಡೋಕೆ ಹೋದಾಗ ಅದರಲ್ಲೂ ವೀಕೆಂಡ್ ಟೈಮ್ ನಾವು ಬಾರ್ಗೇನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. Because ನಾವಿಲ್ಲ ಅಂತಂದರೆ ಮತ್ತೊಬ್ಬರು ಕಸ್ಟಮರ್ಸ್ ಅನ್ನೋ ಒಂದು ಮೈಂಡ್ಸೆಟ್ ಖಂಡಿತವಾಗ್ಲೂ ಅವರಲ್ಲಿರುತ್ತೆ. ಸೊ ಅಲ್ಲಿಂದ ನಾವು ಕ್ವಿಕ್ಕಾಗಿ ಬಂದದ್ದು, ನಾವು ಏನು ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡೋಕೆ ಕೊಟ್ಟಿದ್ವಿ ಅಲ್ಲಿ. ಸೊ ಕಂಪ್ಲೀಟಾಗಿ ಯಾವ ರೀತಿ ಡಿಸೈನ್ಸ್ ಎಲ್ಲ ಇದೆ ಏನು ಎತ್ತ ಅಂತ ನಾನು ನಿಮಗೆ ಮತ್ತೊಂದು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬಟ್ ಈ ಒಂದು 2 ಸ್ಯಾರಿನ ನಾವು ಸ್ಟಿಚ್ ಮಾಡೋಕೆ ಕೊಟ್ಟಿದ್ದು ಆ್ಯಂಡ್ ಪೇ ಮಾಡಿದ್ದು ಬೇಗೂರಲ್ಲಿ. ಆ್ಯಂಡ್ ನಾವು ಕಾಸ್ಟ್ ಪೇ ಮಾಡಿದ್ದು, I mean price ಆಗಿದ್ದು ಟೋಟಲ್ ಅರೌಂಡ್ 16,000. ಸೊ ಡಿಸೈನ್ ಅಂತೂ ತುಂಬಾ ಆಪ್ಟ್ ಆಗಿದೆ. ಸೊ ವರ್ತ್ it ಅಂತ ಅನ್ನಿಸ್ತು. ನಾವು ಪೇ ಮಾಡಿದ್ದು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಿಮಗೂ ಕೂಡ ಇಷ್ಟ ಆಗ್ತಿದೆಯಾ? ಸೊ ಸ್ವಲ್ಪ ಸ್ವಲ್ಪ ನೋಡಿ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಯಾರಿಗೆಲ್ಲ ಕಂಪ್ಲೀಟ್ ಬ್ಲೌಸ್ ಡಿಸೈನನ್ನು ತೋರಿಸ್ಬೇಕು ಅನ್ನೋದಿರುತ್ತೆ, ಸೊ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ಮರ್ತೋಗಿದ್ರು ಕೂಡ ರಿಮೈಂಡ್ ಮಾಡಿಕೊಂಡು ತೋರಿಸ್ತೀನಿ.
ಹಾಕ್ಸ್ಕೊತ್ಯಾ? ಹಾ, ನೀರ್ ಹಾಕ್ಸ್ಕೊತ್ಯಾ?
ಇಲ್ಲಿ.
ಹಾ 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 ಮೆಹಂದಿ ಹಾಕ್ಸ್ಕೊತಾ ಇದ್ದೀನಾ? ಮೆಹಂದಿ ಹಾಕ್ಸ್ಕೊತಾ ಇದ್ದೀನಾ?
ಬಾಯ್ ಮುಚ್ಚಲೇ ಅಮ್ಮ ತಾಯಿ.
ಅಲ್ಲಿಂದ ಬಂದ ಕೂಡಲೇ ಊಟ ಮಾಡ್ಕೊಂಡ್ವಿ. ಸೊ ಅದನ್ನು ತುಂಬ ಟಯರ್ಡ್ ಆಗಿದ್ದರಿಂದ ಏನೂ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ಅಮ್ಮ ಮನೇಲಿ ಇದ್ದಿದ್ದರಿಂದ ಬೆಸ್ಟ್ ಆಗಿತ್ತು. ಸೊ ಎಲ್ಲನೂ ಅಡುಗೆ ಎಲ್ಲ ಅವರೇ ನೋಡ್ಕೊಂಡಿದ್ರು. ಸೊ ಸ್ವಲ್ಪ ತಿಂದು ಸ್ವಲ್ಪ ರೆಸ್ಟ್ ಮಾಡೋಷ್ಟೊತ್ತಿಗೆ ಅಕ್ಕನ ಫ್ರೆಂಡ್ ಇವರು ಮೆಹಂದಿ ಆರ್ಟಿಸ್ಟು ತುಂಬ ಚೆನ್ನಾಗಿ ಹಾಕ್ತಾರೆ. ಸೊ ಇವ್ರು ಬಂದಿದ್ದು ಅರೌಂಡ್ ಪಾಪ 9:15ಗೆ, ಬಟ್ ಹೋಗಿದ್ದು 11:40 12 ಓ ಕ್ಲಾಕ್ ಆಗೋಗಿತ್ತು. Because ದೀಕ್ಷಾಗೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಹಾಕಿದ್ರು.
ತಿರ್ಸ್ಲಾ?
ಬೇಡ ಇರು.
ನಿಂಗೂ ಬೇಕಾ ಮನೇಲಿ? ಆ ಗುಡ್ಡಗಂತ.
ಇನ್ನು ಸುಮ್ಮನೆ ಅಲ್ಲ, ಅವರು ಕೂಡ ಪೇ ಮಾಡಿನೇ ನಾವು ಹಾಕ್ಸ್ಕೊಂಡಿದ್ದು. ಲೈಕ್ ಪರ್ ಹ್ಯಾಂಡ್ ಬಂದುಬಿಟ್ಟು 100 ರುಪಿ ಅಂತ. ಬಟ್ ತುಂಬ ಚೆನ್ನಾಗಿ ಹಾಕಿದ್ರು, ವರ್ತ್ it ಅನಿಸ್ತು. ಪಾಪ ನಾವು ನಮಗೆ ಎಕ್ಸ್ಟ್ರಾ ಹಾಕಿ ಅಂದಾಗಲೂ ಕೂಡ ಅವ್ರು ಹಾಕ್ತಿದ್ರು. ಸೊ ಸುಮಾರು ಒಂದು 8ರಿಂದ 10 ಜನ ನಾವು ಮೆಹಂದಿ ಹಾಕ್ಸ್ಕೊಂಡ್ವಿ ದೀಕ್ಷಾನ ಬಿಟ್ಟು. ಅವಳಿಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಮಾರ್ನಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎಲ್ರಿಗೂ ಇಷ್ಟ ಆಗೋ ಥರ ಅದು, ಅಂದರೆ ಆ ಡಿಸೈನ್ಸ್ ಎಲ್ಲ ವಿಸಿಬಲ್ ಆಗಿತ್ತು. ಆ್ಯಂಡ್ ನಮಗೂ ಕೂಡ ತುಂಬ ಎಕ್ಸಸ್ ಆಫ್ ಇಟ ಇರೋದ್ರಿಂದ ತುಂಬ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಆ್ಯಂಡ್ ಅಮ್ಮ ಆ್ಯಂಡ್ ಅಕ್ಕನ ರಿಲೇಟಿವ್ಸು ನಾವು ಎಲ್ಲರೂ ಹಾಕ್ಸ್ಕೊಂಡ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಬ್ಯೂಟಿಫುಲ್ ವ್ಲಾಗ್. ಒಟ್ಟಾರೆ ಯಾವ ರೀತಿ ಶಾಪಿಂಗ್ ಆಗಿದೆ ದೀಕ್ಷಾನ Half saree function ಗೆ ಅನ್ನೋದನ್ನ ಈ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಂಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ ಇದೆ, ನೆಕ್ಸ್ಟ್ ವ್ಲಾಗ್ ಕೂಡ ಯಾವ ರೀತಿ ಬರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಸೊ ಈ ಒಂದು ವ್ಲಾಗ್ ಇಷ್ಟವಾದಲ್ಲಿ hit like, share, comment and subscribe to my channel. ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So until check care, miss me and bless me, lots of love you all. Take care, bye.